ಬೆಂಗಳೂರು ಗ್ರಾಮಾಂತರದಲ್ಲಿ ಹೊಸದಾಗಿ ಆಯ್ಕೆಯಾಗಿರುವಂಥ ಈಗಿನ ಸಂಸದರಿಗೆ ಕನಕಪುರ ತಾಲೂಕು ರೈತ ಘಟಕದಿಂದ ಒಂದು ಒತ್ತಾಯ ಏನಪ್ಪ ಅಂದರೆ, ಕನಕಪುರ ತಾಲೂಕಿನಲ್ಲಿ ಇರುವಂಥ ಸರ್ಕಾರಿ ಎಲ್ಲ ಅಧಿಕಾರಿಗಳು ಮಾಡ್ತಕ್ಕಂಥ ಬೇಜವಾಬ್ದಾರಿ ಕೆಲಸ ಕಾರ್ಯಗಳಿಂದ ರೈತರ ಕೆಲಸಗಳು ಹಿಂದುಳಿದಿದ್ದು, ರೈತರ ಕೆಲಸ ಯಾವುದೇ ರೀತಿ ಸಾಗುತ್ತಿಲ್ಲ. ರೈತರಿಗೆ ಒಂದು ಕಿಂಚಿತ್ತು ಮರ್ಯಾದೆ ಕೊಡದೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಅಧಿಕಾರ ನಡೆಸ್ತಾ ಇದ್ದಾರೆ. ಆದ್ದರಿಂದ ಹಿಂದೆ ಏನಿದ್ದರೂ ಹಿಂದಿನ ಸಂಸದರು ಇದರ ಬಗ್ಗೆ ಕಿಂಚಿತ್ತೂ ವಹಿಸಿಕೊಳ್ಳದೆ ಅವರಿಷ್ಟದ ಹಾಗೆ ಅಧಿಕಾರಿಗಳನ್ನು ಬಿಟ್ಟು ರೈತರಿಗೆ ಕೆಲಸ ಕಾರ್ಯಗಳಲ್ಲಿ ಬಹಳ ತೊಂದರೆಯಾಗಿದೆ. ಆದ್ದರಿಂದ ಈಗಿನ ಹೊಸ ಸಂಸದರು ಇದರ ಬಗ್ಗೆ ಗಮನ ಹರಿಸಿ ಎ ಮತ್ತು ಬಿ ಗ್ರೇಡ್ ಅಧಿಕಾರಿಗಳು ಅತಿ ಹೆಚ್ಚು ವರ್ಷ ತಮ್ಮ ಸ್ಥಾನದ ಇದೇ ಕಾರ್ಯಕ್ಷೇತ್ರದಲ್ಲಿದ್ದು ಇದೇ ಸ್ಥಳದಲ್ಲಿರುವಂಥವ್ರನ್ನ ವರ್ಗಾವಣೆ ಮಾಡಿ ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸಬೇಕು ಅಂತ ಕನಕಪುರ ತಾಲೂಕು ರೈತ ಸಂಘ ಘಟಕದಿಂದ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಬೇಗ ಇದರ ಬಗ್ಗೆ ನಿಗಾವಹಿಸಬೇಕೆಂದು ನಮ್ಮ ಎಲ್ಲರ ಒತ್ತಾಯ. ಬೇಗ ರೈತರಿಗೆ ಕಾರ್ಯಚಟುವಟಿಕೆಗಳಲ್ಲಿ ಬೇಗ ಅಧಿಕಾರಿಗಳು ಭಾಗಿಯಾಗಿ ಆ ಕಾರ್ಯಗಳು ಬೇಗ ಮುಗಿದು ಈಗಿನ ಏನು ವ್ಯವಸ್ಥೆ ಇದೆ, ಬಿತ್ತನೆ ಕಾರ್ಯಗಳು ಪ್ರಾರಂಭವಾಗಿದ್ದು ಬಿತ್ತನೆ ಬೀಜ ರಸಗೊಬ್ಬರಗಳ ಪೂರೈಕೆಯಲ್ಲಿ ಯಾವುದೇ ತೊಂದರೆ ಬಾರದಂತೆ ನಿಗಾವಹಿಸಬೇಕೆಂದು ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ.